ನೆಕ್ಸ್ಟ್ ಪ್ರಶ್ನೆಗೆ ಬರ್ತೀನಿ, ಯಾವಾಗ ಓದಬೇಕು? ಬೆಳಿಗ್ಗೆ ಓದಬೇಕಾ, ರಾತ್ರಿ ಓದಬೇಕಾ, ಯಾವಾಗ ಬೇಕಾದ್ರೂ ಓದಬೇಕಾ? ಬೂಟ್ ಕ್ಯಾಂಪ್ ಮಾಡಿದ್ದೆ ಅದಕ್ಕೆ ನಾನು. ನಿಮ್ಮ mental achievement, physical achievement, spiritual achievement ಏನೇ ಆಗಬೇಕು ಅಂದರೂ ಸೂರ್ಯೋದಯಕ್ಕೆ ಮೊದಲು ಎದ್ದು ರೆಡಿ ಆಗೋದು. ಪ್ರಕೃತಿಯೊಂದಿಗೆ ಟ್ಯೂನಪ್ ಆದ ಮನುಷ್ಯನ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಬೆಳಿಗ್ಗೆ ಓದೋದು ಬೆಸ್ಟು, ಅದರಲ್ಲೇನು ಡೌಟ್ ಇಲ್ಲ. Because ರಾತ್ರಿಡೀ ಮಲಗಿರ್ತಾನೆ, ಗ್ರಾವಿಟಿ ಬ್ಯಾಲೆನ್ಸ್ ಇರುತ್ತೆ, ಬ್ರೈನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಇರುತ್ತೆ, ಆಟೋಮೆಟಿಕ್ಲಿ ಸಕ್ಸಸ್ ಜಾಸ್ತಿ ಬರುತ್ತೆ. ಸಂಜೆ ಓದೋರ್ ಕತೆ ಏನು? ಮತ್ತು ನಾವು ಬೆಳಿಗ್ಗೆ ಹೇಳೋಕ್ಕಾಗಲ್ಲ, ಆ ಥರದವ್ರು ಇದೇ ಇದ್ದೀರಾ. ಈಗ ನಾವು ಎಷ್ಟೇ ಹೇಳಿದರೂ ಕೂಡ, ಏನೇ ಬೂಟ್ ಕ್ಯಾಂಪ್ ಮಾಡಿದರೂ 8 ಗಂಟೆಗೆ ಏಳೋ ಮಹಾಶಯರನ್ನ ಬದಲಾಯಿಸೋಕ್ಕಾಗಲ್ಲ ಸಮ್ ಟೈಮ್. ಮತ್ತು ಅವ್ರನ್ನ ಬಿಟ್ಬಿಡ್ಬೇಕಾ? ನೋ. ಅವರು ಕೂಡ ಏನು ಮಾಡ್ಬೋದು ಅಂದರೆ, ನೀವು ಸಂಜೆ ಓದುವಾಗ ಓದೋಕ್ಕೂ ಮೊದಲು ಒಂದು ಅರ್ಧ ಗಂಟೆ ಹೀಗೆ ಮಲ್ಕೊಂಡ್ರೆ ನಿಮ್ಮ ಗ್ರಾವಿಟಿ ಬ್ಯಾಲೆನ್ಸ್ ಆಗುತ್ತೆ, ಬ್ರೈನಲ್ಲಿ ಬ್ಲಡ್ ಸಪ್ಲೈ ಚೆನ್ನಾಗಾಗುತ್ತೆ, ಆಟೋಮೆಟಿಕ್ಲಿ ನಿಮಗೂ ಕೂಡ ಒಳ್ಳೆ ಸಕ್ಸಸ್ ರೇಟ್ ಬರುತ್ತೆ. ಇದಕ್ಕೆ ನಾವು ದಿನಕ್ಕೆರಡು ಸೂರ್ಯೋದಯ ಅಂತ ಕರಿತೀವಿ. ಬೆಳಿಗ್ಗೆನೂ ಎದ್ದಿದ್ದೀರಾ, 5 ಗಂಟೆಗೆ ಎದ್ದಿದ್ದೀರಾ, ಒಂದು 12, 1, 2 ಗಂಟೆ ಅಷ್ಟೊತ್ತಿಗೆ ಟೈರ್ಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕೈಲಿ ಸಾಧ್ಯ ಎಲ್ಲೂ ಹೊರಗೋಗೋ ರಿಸ್ಕ್ ಇಲ್ಲ ಅಂತಂದರೆ 2 ಗಂಟೆಯಿಂದ 3 ಗಂಟೆ 1 ಅವರ್ ಮಲಗಿ, ಊಟ ಆಗಿ ಒಂದು ಅರ್ಧ ಗಂಟೆ ನಂತರ ಮಲಗಿರಿ. 1 ಗಂಟೆ ಮಲಗಿ ಎದ್ದರೆ ಮತ್ತೆ ಹೊಸ ಫ್ರೆಶ್ ಮ್ಯಾನ್ ಆಗ್ತೀರಾ, ಫ್ರೆಶ್ ವುಮೆನ್ ಆಗ್ತೀರಾ, ಆಟೋಮೆಟಿಕ್ಲಿ ಮತ್ತೆ ಸಕ್ಸಸ್ ರೇಟ್ ಬರುತ್ತೆ. 2 ಸರಿ ಮಲಗೋದ್ರಿಂದ ಲಾಭನೇ ಜಾಸ್ತಿ. ಹಾಗಂತ ಮಲ್ಗೋಕ್ಕಾಗಿ ಮಲ್ಗೋದಲ್ಲ, ಅದು ಎಕ್ಸಾಮ್ಗೆ ಪೂರಕವಾದ ಒಂದು ಚುಟುಕು ನ್ಯಾಪ್ ಅಂತ ಕರಿತೀವಿ, ಅದು not sleep. ತಗೊಂಡು ಎದ್ರಿ, ಎದ್ದ ನಂತರ ಓದ್ರಿ, ಓದಿದ ನಂತರ ಮಲಗ್ರಿ, ಆಟೋಮೆಟಿಕ್ಲಿ ಒಳ್ಳೆ ರಿಕಾಲಿಂಗ್, ರಿಟೈನಿಂಗ್ ಪವರ್ ತುಂಬ ಜಾಸ್ತಿ ಆಗತ್ತೆ. ಮತ್ತು ಯಾರು ಸಿದ್ಧರಾಗಬೇಕು? ಯಾರು ಸಿದ್ಧರಾಗಬೇಕು ಅಂದರೆ ನೀವೇ ಸಿದ್ಧರಾಗಬೇಕು, ಮತ್ತಾರು ಅಲ್ಲ. ನಿಮಗೆ ನೀವೇ ಗುರು. ಈಗ ಲಾಕ್ಡೌನ್ ಇದೆ, ಯಾರು ಗುರುಗಳು ಸಿಗಲ್ಲ. ಈಗ ದ್ರೋಣರು ಬೇಕಪ್ಪ ನಿಮಗೆ, ಯಾರೋ ಗೈಡ್ ಮಾಡೋಕೆ ಬೇಕು ಅಂದರೆ ಜಸ್ಟ್ ನ್ಯೂಟ್ರಿಷನ್ ಸಪ್ಲಿಮೆಂಟ್ ಥರ. ನೀವು ಫುಡ್, ಆಹಾರ ನಿಮ್ಮದೇ, ಆಹಾರ ತಿಂದರೂ ಕೂಡ ನೀವು ದಪ್ಪ ಆಗ್ತಾ ಇಲ್ಲ ಅಂದಾಗ ಸಂಪ ಪ್ರೋಟೀನ್ ಪೌಡ್ರ್ ತಗೋ ಅಂತ ಹೇಳ್ತಾರೆ. ಆ ಥರದಲ್ಲಿ ನೀವು ಯೂಟ್ಯೂಬ್ ಚಾನಲ್ಗೆ ನಂಬಂದು ಎಲ್ಲೋ ಒಂಚೂರು ಪಾಠ, ಬೆಳಗ್ಗಿಂದ ಸಂಜೆವರೆಗೂ ಯೂಟ್ಯೂಬ್ ನೋಡ್ಕೊತ ಕೂತ್ಕೊಂಡಿದ್ದೀನಿ, ಯಾವುದೋ ಪ್ಲಾಟ್ಫಾರ್ಮಲ್ಲಿ ಪಾಠ ಕೇಳ್ತಾ ಕೂತ್ಕೊಂಡಿದ್ದೀನಿ, that waste of time. Read, read, read. ಎಲ್ಲೋ ಒಂಚೂರು ಸಪ್ಲಿಮೆಂಟ್ ಬೇಕಾದಾಗ ಬಂದು ಯೂಟ್ಯೂಬ್ ನೋಡ್ಕೊಂಡು ಹೋಗ್ರಿ, ಆಟೋಮೆಟಿಕ್ಲಿ ಎನರ್ಜಿ ರೈಸ್ ಆಗುತ್ತೆ. Then Eklavya ರೀತಿಯಲ್ಲಿ ಸಿದ್ಧರಾಗಬೇಕು. ಏಕಲವ್ಯ ಹೇಗೆ ಸಿದ್ಧರಾಗಿದೆ ಗೊತ್ತು, ಅವ್ನ ಗುರು ಜಸ್ಟ್ ಆಶೀರ್ವಾದ ಅಷ್ಟೇ, ತಾನೇ ಸ್ವಂತ ಪ್ರಿಪೇರ್ ಆಗ್ತಾನೆ. ಬಿಲ್ವಿದ್ಯೆಯಲ್ಲಿ ಅರ್ಜುನನಿಗೆ ಸಮಾನವಾದ ಬಿಲ್ವಿದ್ಯೆ ಬಂದಿತ್ತು ಆತನಿಗೆ. ಹಾಗೆ ನೀವು ಹಳ್ಳಿಯಲ್ಲಿದ್ದೀನಿ, ನಾನು ಇನ್ನೊಂದು ಊರಲ್ಲಿದ್ದೀನಿ, ನಾನು ಕನ್ನಡ ಮೀಡಿಯಮ್, ಇವೆಲ್ಲ ರೀಸನ್ಸ್ ಬೇಕಾಗಿಲ್ಲ. ಈಗ ಟೌನಲ್ಲಿ ಓದೋರು ಏನು ಪಾಪ ಮಾಡಿದಾರಾ? ಟೌನಲ್ಲಿ ಓದೋನು, ಇಂಗ್ಲೀಷ್ ಮೀಡಿಯಮಲ್ಲಿ ಓದೋನು, ಅವನ ಪರಿಸ್ಥಿತಿ, ಅವ್ನು ಹುಟ್ಟಿರೋದಲ್ಲಿ ಅವನು ಓದಿದಾನಲ್ಲಿ. ನೀವಿಲ್ಲಿ ಹುಟ್ಟಿದ್ದೀರಾ, ಓದಿದ್ದೀರಾ, ಇದೊಂದು ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ತಿರೋದು ರಾಂಗ್. ನಾನು ಹಳ್ಳಿಯಲ್ಲಿ ಓದಿದ್ದೀನಿ, ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟು, ಇದೆಲ್ಲ ಬೇಕಾಗಿಲ್ಲ. ಎಲ್ಲೇ ಓದಿರಲಿ, ಎಲ್ಲರೂ ಮನುಷ್ಯರೇ, ಎಲ್ಲರಲ್ಲೂ ಪವರ್ ಇದೆ, ನಿಮಗೆ ಈಕ್ವಲ್ ಪವರ್ ಇದೆ. ಆ ಈಕ್ವಲ್ ಪವರ್ಗೆ ಈಕ್ವಲ್ ಎನರ್ಜಿ ಹಾಕ್ಕೊಳ್ರಿ, ಆಟೋಮೆಟಿಕ್ಲಿ ನೀವು ಎಲ್ಲರೂ ಒಟ್ಟಿಗೆ ಗೆಲ್ಲೋಣ. ಹಳ್ಳಿ ಹುಡುಗ ಗೆಲ್ಲಬೇಕು, ಕನ್ನಡ ಮೀಡಿಯಮ್ ಗೆಲ್ಲಬೇಕು, ಟೌನ್ ಹುಡುಗ ಗೆಲ್ಲಬೇಕು, ಇವ್ಯಾವುದೂ ಇಲ್ಲ.
ಎಲ್ಲರೂ ಈಕ್ವಲ್ಲೇ, ಅದರಲ್ಲೇನು ಡೌಟ್ ಇಲ್ಲ. ನಾವು ನೀವು ಎಲ್ಲರೂ ಸಿದ್ಧರಾಗಬೇಕು. ಏಕಲವ್ಯರ ತಪಸ್ಸನ್ನು ನಾವು ಮಾಡೋಣ. Then ಯಾರಿಗಾಗಿ ಓದಬೇಕು? ನಾವು ಪ್ರಪಂಚದಲ್ಲಿ ಒಬ್ಬರೇ ಅಲ್ಲ, ಒಂಟಿ ಅಲ್ಲ ಮಂಜುನಾಥ್. ನನ್ನನ್ನು ನಂಬಿದವರು ಭಾಳಷ್ಟು ಜನ ಇದ್ದಾರೆ ನನ್ನ ಸುತ್ತಮುತ್ತ. ಹೆಲ್ಪ್ ಕೇಳ್ತಾರೆ, ಅಮ್ಮನಿಗೆ ಟ್ರೀಟ್ಮೆಂಟ್ ಬೇಕು, ತಮ್ಮನಿಗೆ ಏನೋ ಹೆಲ್ಪ್ ಮಾಡಬೇಕು, ಅವನ ಅದಕ್ಕೆ ಏನೋ ಕೊಡಿಸ್ಬೇಕು, ಇನ್ನೊಬ್ಬರ ಫ್ರೆಂಡ್ಗೆ ಏನೋ ಹೆಲ್ಪ್ ಮಾಡಬೇಕು. ಅವ್ರಿಗೆಲ್ಲ ನಾವು ಹೆಲ್ಪಾಗಿ ಸಹಾಯವಾಗಿ ಒಂದು ಊರುಗೋಲಾಗಿ ನಿಲ್ಲಬೇಕು ಅಂದರೆ ಇನ್ಯಾರೂ ಬರಲ್ಲ, ನಾವೇ ಬರಬೇಕು. ನನ್ನ ಕುಟುಂಬಕ್ಕೆ ನಾನು ಬರ್ತೀನಿ, ನಿಮ್ಮ ಕುಟುಂಬಕ್ಕೆ ಮಂಜುನಾಥ್ ಬರೋದಲ್ಲ. ಇನ್ಯಾರನ್ನೋ ಫ್ಯಾನ್ಸ್ ಕ್ಲಬ್ ಮಾಡ್ಕೊಂಡಿದ್ದೀರಲ್ಲ, ಅವರೆಲ್ಲ ಬಂದು ನಿಮಗೇನು ನಿಮ್ಮ ಮನೆಗೆ ಸಹಾಯ ಮಾಡಲ್ಲ. ನಿಮ್ಮ ಫ್ಯಾಮಿಲಿಗೆ ಊರುಗೋಲು ನೀವೇ. ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮನ್ನು ಫ್ಯಾನ್ ಮಾಡ್ಕೊಂಡಿರ್ತಾರಲ್ಲಿ, ನಿಮ್ಮ ತಂಗಿ ತಮ್ಮದರೆಲ್ಲ ನಿನ್ನ ಫ್ಯಾನ್ಸ್ ಕ್ಲಬ್ ಮಾಡ್ಕೊಂಡಿದ್ದಾರೆ. ನಿನ್ನ ಫ್ಯಾನ್ಸ್ ಕ್ಲಬ್ ಇದೆಯಲ್ಲ, ಅದು ನಿನಗೆ ಕಾಯ್ತಾ ಇದೆ, ನನ್ನ ಅಣ್ಣ ನನಗೆ ಹೆಲ್ಪ್ ಮಾಡ್ತಾನೆ, ನನ್ನ ಅಣ್ಣ ನನಗೇನೋ ಮಾಡ್ತಾನೆ ಅಂತ ಸಹಾಯ. ಅವರಿಗೋಸ್ಕರ ನೀವು ವರ್ಕ್ ಮಾಡಬೇಕು. ಒಬ್ಬರೇ ಅಲ್ಲ ನೀವು. ನೀವು ಇನ್ಯಾರೋ ನಿಮ್ಮ ಲವ್ವರ್ ಇದ್ದಾರೆ, ಅವರಿಬ್ಬರೇ ಬದುಕಲ್ಲ. ಅದರ ಆಚಿನ ದೊಡ್ಡ ಪ್ರಪಂಚ ಇದೆ. ಆ ಪ್ರಪಂಚಕ್ಕೋಸ್ಕರ ನೀವು ಕಷ್ಟಪಡಲೇಬೇಕು. ಎಲ್ಲಿ ಓದ್ಕೋಬೇಕು ಸರ್? ಇದು ಒಂದು ಕಷ್ಟ. ನಮ್ಮದು ಮನೆ ಸಣ್ಣದಿದೆ, ನಮ್ಮ ಮನೆ ಹತ್ರ ಡಿಸ್ಟರ್ಬ್ ಇದೆ. ನೋ. ಸಂತೆಯಲ್ಲಿ ಕುತ್ಕೊಂಡ್ರೆ ಓದ್ಬಿಡ್ಬೋದು ಅಂತ ಯಾರೋ ಕೆಲವರು ಪ್ರವಚನ ಕೊಡ್ತಾರೆ. ನೋ, ಅದು ಸಾಧ್ಯ ಇಲ್ಲ. ಅದಕ್ಕೆ ದೊಡ್ಡ ಮೆಡಿಟೇಷನ್, ಯೋಗಿತ್ವ ಬೇಕದಕ್ಕೆ. ಎಲ್ಲೆಲ್ಲೋ ಕುತ್ಕೊಂಡು ಓದೋದಕ್ಕೆ ಯೋಗಿತ್ವ ಅಂದರೆ ಏನೋ ದೊಡ್ಡ ಧ್ಯಾನ ಮಾಡಿ ಯೋಗ ಮಾಡಿ ಬಂದವನೇ ಅಂತಲ್ಲ. ಅಂಬೇಡ್ಕರ್ಜಿ ಅವ್ರಿಗೆ ಅವೆಲ್ಲ ಪಾಸಿಬಿಲಿಟಿ ಇತ್ತು. ಕೂತ ಜಾಗದಲ್ಲಿ ಎಲ್ಲಿ ಬೇಕಾದ್ರೂ ಓದ್ತಾ ಇದ್ರು. ಅಷ್ಟು ಕಾನ್ಸಂಟ್ರೇಷನ್ ನಮಗೆಲ್ಲ ಇಲ್ಲ. ನಾವೆಲ್ಲ ಸಾಮಾನ್ಯ ಮನುಷ್ಯರು. ನಾನು ಈ ಸೂಪರ್ ಮ್ಯಾನ್ಗಳಿಗೆಲ್ಲ ಗೈಡ್ ಮಾಡ್ತಾ ಇಲ್ಲಪ್ಪ, ನಾನು ಗೈಡ್ ಮಾಡ್ತಿರೋದು ಸಾಮಾನ್ಯ ಹುಡುಗರು, ಸಾಮಾನ್ಯ ಯುವತಿಯರಿಗೋಸ್ಕರ. ಈ ಸೂಪರ್ ಮ್ಯಾನ್ಗಳು, ಏಯ್ ನಾನು ಏನು ಬೇಕಾದ್ರೂ ಮಾಡ್ತೀನಿ, ನೀವು ಸೂಪರ್ ಮ್ಯಾನ್ಗಳಿಗೆ ನಾನು ಗೈಡ್ ಮಾಡ್ತಾ ಇಲ್ಲ. ಕಾಮನ್ ಮ್ಯಾನ್ಗಳು ನಾವೇನು ಮಾಡ್ಬೇಕಂದ್ರೆ, ಎಲ್ಲಿ ಡಿಸ್ಟರ್ಬ್ ಇರಲ್ಲ ಆ ಜಾಗದಲ್ಲಿ ಹೋಗಿ ಸ್ವಲ್ಪ ಓದೋದು ಪ್ರಯತ್ನ ಮಾಡೋಣ. ಮನೇಲಿ TV ನೋಡ್ತಾ ಇದ್ದಾರೆ ಎಲ್ಲರೂ ಅಂದರೆ ನಿಮ್ಮ ಅಡುಗೆ ಮನೆ ಖಾಲಿ ಇರುತ್ತೆ, ಹೋಗಿ ಅಡುಗೆ ಮನೇಲಿ ಓದ್ಕೊಳ್ಳಿ. ಹಿತ್ಲು ಕಡೆ ಜಾಗ ಇದೆ, ಹಿತ್ತಲಲ್ಲಿ ಕುತ್ಕೊಂಡು ಓದ್ಕೊಳ್ಳಿ. ಎಲ್ಲಿ ಡಿಸ್ಟರ್ಬ್ ಕಡಿಮೆ ಇರುತ್ತೆ, ತೊಂದರೆ ಆಗಲ್ಲ, ಆ ಜಾಗ ಶಿಫ್ಟ್ ಆಗಿ ಓದುವಂಥ ಪ್ರಯತ್ನ ಅಭ್ಯಾಸನ ಮಾಡ್ಕೊತಾ ಬರೋಣ. ಯಾವುದನ್ನು ಓದಬೇಕು? ಎಲ್ಲ ಟೈಪ್ ಓದು ಎಲ್ಲ ಪರೀಕ್ಷೆಗೂ ಸೂಟ್ ಆಗಲ್ಲ. PC prepare ಆಗ್ತಾ ಇದ್ದೀರಾ ಅಂದ್ಕೊಳ್ಳಿ, ಇಷ್ಟು ದೊಡ್ಡ ಮಹಾನ್ ಗ್ರಂಥ ಇಟ್ಕೊಂಡು ಕೂತ್ಕೊಳ್ಳೋದು ಯೂಸ್ ಇಲ್ಲ. PCಗೆ ಅಂದರೆ ಕ್ವಿಕ್ ನ್ಯಾಪ್ಗಳು ಪಟ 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 ಬರ್ತಿರ್ಬೇಕು. ಈ ಸಂವಿಧಾನದಲ್ಲಿ ನಾವು ಕ್ಲಾಸಿಫಿಕೇಶನ್ ಮಾಡಿದ್ವಿ, ಯಾರ್ದು PS ಗಂಗಾಧರ್ದು, ಹುಸೇನಪ್ಪ ಸರ್ದೆಲ್ಲ ಸಣ್ಣ ಪುಸ್ತಕ ಇದೆ ಸಂವಿಧಾನ ಅಂತ. ಆ ಪುಸ್ತಕಗಳು PC ಎಕ್ಸಾಮ್ಗೆ ಸಾಕಾಗತ್ತೆ. ಹಾಗಂತ PSIಗೆ ಎಕ್ಸಾಮ್ ಆ ಪುಸ್ತಕಗಳು ಸಾಕಾಗ್ತಾವ? Not guarantee. That's why ಯಾವ ಪುಸ್ತಕ ಯಾವ ಎಕ್ಸಾಮಿಗೆ ಸೂಟೇಬಲ್ ಅನ್ನೋದು ಡಿಸೈಡ್ ಮಾಡ್ಕೊಂಡು ಓದಬೇಕು. ಬಟ್ ಮೊದಲು ನಾನು ಕೊಟ್ಟನಲ್ಲ ಪುಸ್ತಕಗಳು, PC ಅಂದರೆ ಏನು ಈಗ ಅದನ್ನು ಜುಜುಬಿ ಎಕ್ಸಾಮ್ ಅನ್ಕೋಬಿಟ್ರಿ, ಅಲ್ಲೂ ಕೂಡ ಟಫ್ ಫೈಟ್ ಇದೆ. ಒಂದು ರೌಂಡ್ ಈಗ ಖಾಲಿ ಟೈಮ್ ಇದೆ, ಕುತ್ಕೊಂಡು ಓದ್ರಿ. ಸಿಲೆಬಸ್ ಇಟ್ಕೊಳ್ರಿ, ಏನು ಸಿಲೆಬಸ್ ಇರುತ್ತೆ ಇಲ್ಲಿ ಅಂತೇಳಿ. ಬ್ಲೂ ಪ್ರಿಂಟ್ ಅಂದರೆ ಏನೇನು ಪ್ರಶ್ನೆಗಳು ತೆಗಿತಾರೆ ಯಾವ್ಯಾವ ಕಡೆಯಿಂದ.
ಈ KPSC ಅವರು ಮೊನ್ನೆ ತೆಗೆದ FDA ಇಟ್ಕೊಂಡು ಹೆದರ್ಕೋಬೇಡ್ರಿ. ಅದು ಯಾರೋ ತಲೆ ಕೆಟ್ಟಂಥವ್ರು 40-50 ಪ್ರಶ್ನೆ ಒಂದೇ ಥರದಲ್ಲಿ ತೆಗೆದು ಹೆಂಗೆ ಇಂಬ್ಯಾಲೆನ್ಸ್ಡ್ ಕ್ವಶನ್ ಪೇಪರ್ ತೆಗೆ, ಹಾಗೆಲ್ಲ ಇರಲ್ಲ. ಪರೀಕ್ಷೆಗೊಂದು ಬ್ಯೂಟಿ ಇರುತ್ತೆ, ಒಂದು ಬ್ಲೂ ಪ್ರಿಂಟ್ ಇರುತ್ತೆ, ಈ ಥರದಲ್ಲಿ ಈ ಥರದಲ್ಲಿ ಬರಬೇಕು ಅಂತ. ಆ ಮಾಡಲಲ್ಲಿ ಏನು 9 ಸಬ್ಜೆಕ್ಟ್ ತೋರಿಸಿದೆ, ಪ್ಯಾಕಪ್ ಆಗ್ರಿ. ಎಲ್ಲೋ ಒಂದು ಸಬ್ಜೆಕ್ಟಿಂದ ಒಂದು ಕೇಳಿಲ್ಲ, ಸ್ವಲ್ಪ ಬೈಕೊಳ್ಳೋಣ ಒಂದು ಪ್ರಶ್ನೆ ತೆಗೆದವನಿಗೆ, ನಿಮ್ಗೆ ಉಳ್ಕಿದ್ರಲ್ಲಿ ಓದಿದ್ರಲ್ಲಿ ಜಾಸ್ತಿ ಕ್ವಶನ್ಸ್ ಬಂದಿರುತ್ತೆ. That's why syllabus blue print ಇಟ್ಕೊಳ್ರಿ. Right choice. ಕೆಟ್ಟ ಪುಸ್ತಕ ಓದೋದಕ್ಕಿಂತ ಒಳ್ಳೆ ಪುಸ್ತಕ ಓದ್ರಿ. ಯಾವ್ದ್ಯಾವುದೋ ಪುಸ್ತಕ ಮಾರ್ಕೆಟಲ್ಲಿ ಸಿಕ್ಕಿದೆ, ಸಿಕ್ಕಿದ್ದೆಲ್ಲ ಇಟ್ಕೊಂಡು ಓದ್ತಾ ಕುತ್ಕೋಬೇಡ್ರಿ. Right choice of the book is very important. Question bank ಇರಲೇಬೇಕು. ನೀವು ಯಾವ ಎಕ್ಸಾಮ್ಗೆ ಹೋಗ್ತಾ ಇದ್ದೀರಾ ಅದರದ್ದು ಒಂದು 20 ವರ್ಷದ್ದು 10 ವರ್ಷದ್ದು ಕ್ವಶನ್ ಬ್ಯಾಂಕ್ ಇರಬೇಕು. ಹೇಗೆ ಪ್ರಶ್ನೆಗಳು ಬಂದವು, ವರ್ಷದಿಂದ ವರ್ಷಕ್ಕೆ ಹೇಗೆ ಚೇಂಜ್ ಆಗ್ತಾ ಬಂತು ಅನ್ನೋದೆಲ್ಲ ನೀವು ಗೊತ್ತಾಯಿತು ಅಂದರೆ ಮುಂದೆ ಹೇಗೆ ಬರ್ಬೋದು ಅಂತ ನೀವೇ ಹೇಳ್ತೀರ, ಇನ್ಯಾರು ಹೇಳೋದು ಬೇಕಾಗಿಲ್ಲ. ಪ್ರತಿಯೊಂದಕ್ಕೂ ಅವ್ನು ಹೇಳಿ ಇವ್ನು ಹೇಳಿ ಅವ್ರು ಹೇಳಿ ಕಾಯ್ತಾ ಕುತ್ಕೋಬೇಡ್ರಿ. ಸ್ವಲ್ಪ ದಿನಕ್ಕೆ you are the master. ಈ ಬ್ಯಾಚ್ ಮುಗಿದ ನಂತರ ನೀವೇ ದೊಡ್ಡ ಪುಸ್ತಕ ಬರೆಯೋಷ್ಟು ನಾಲೆಡ್ಜ್ ಇರುತ್ತೆ ನಿಮ್ಮ ಹತ್ರ. That's why ಆ ಮಟ್ಟಕ್ಕೆ ನಾಲೆಡ್ಜ್ ಇದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ.